ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಸಂಸದರಾಗಿರುವ ಕುಮಾರಸ್ವಾಮಿಯವರ ಸ್ಥಾನಕ್ಕೆ ಈಗ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆ ಚನ್ನಪಟ್ಟಣ ಜನಕ್ಕೆ ಅನಿವಾರ್ಯ ಅಲ್ಲದೆ ಇದ್ರೂ ಮಾಡಲೇಬೇಕಾದ ಪರಿಸ್ಥಿತಿ ಬಂದಿದೆ. ಆ ಚುನಾವಣೆಗೆ ಸೂಕ್ತ ವ್ಯಕ್ತಿ ಯಾರು, ಸೂಕ್ತ ವ್ಯಕ್ತಿ ಯಾರು ಅಂತ ಒಂದು ಆಯ್ಕೆ ಮಾಡ್ಕೋಬೇಕಾದ ಒಂದು ಪರಿಸ್ಥಿತಿ ಚನ್ನಪಟ್ಟಣ ಜನತೆಗೆ ಬಂದಿದೆ. ಆದ್ರಿಂದ ಸೂಕ್ತ ವ್ಯಕ್ತಿ CP Yogeshwar ಅಂತ ನಮ್ಮ ಅವರ ಅಭಿಮಾನಿಗಳ ಬಳಗ ಮತ್ತು ನಮ್ಮ ಸಮಾನ ಮನಸ್ಕ ವೇದಿಕೆಯಿಂದ ನಾವು ಅವ್ರನ್ನ ನಿಲ್ಲಿ ಅಂತ ಒತ್ತಾಯ ಮಾಡ್ತಾ ಇದೀವಿ. ಈಗ ಕುಮಾರಸ್ವಾಮಿ ಅವರು ಎರಡು ಸಲ ಓಟ್ ಹಾಕಿದೀವಿ ನಾವೆಲ್ಲ. ಯಾಕೆ ಓಟ್ ಹಾಕಿದೀವಿ ಅಂದ್ರೆ CM ಆಗ್ತಾರೆ, CM ಆಗಿ ಚನ್ನಪಟ್ಟಣಕ್ಕೆ ಕೆಲಸ ಮಾಡ್ತಾರೆ ಅಂತ. ಆದ್ರಿಂದ ಅವರು ಈಗ CM ಸ್ಥಾನಕ್ಕೆ, I mean ಅಥವಾ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದ್ರಿಂದ, ಈಗ ಆ ಶಾಸಕ ಸ್ಥಾನ ತೆರವಾಗಿರೋದ್ರಿಂದ ಅದಕ್ಕೆ ನೆಕ್ಸ್ಟ್ ಸೂಕ್ತವಾದ ವ್ಯಕ್ತಿ CP Yogeshwara ತಾಲೂಕಲ್ಲಿ ಇರೋದು. ಆದ್ರಿಂದ ಅವ್ರನ್ನ ಪರಿಗಣಿಸ್ಬೇಕು. ಆಮೇಲೆ ಇದರಿಂದ CP Yogeshwar ಹಿಂದೆ ಸರಿಬಾರ್ದು ಅಂತ ನಾವು ಒತ್ತಾಯ ಮಾಡೋಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತೀವಿ. ಇನ್ನು ಮುಂದದ್ದನ್ನು ನಮ್ಮ ಪುಟ್ಟಸ್ವಾಮಿ ಅವರು, I mean ಪುಟ್ಟಸ್ವಾಮಣ್ಣವ್ರು ಮಾತಾಡ್ತಾರೆ.